ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯನ ಮನೆಯಲ್ಲಿ ಹಬ್ಬದ ತಯಾರಿ ನಡೀತಿರುತ್ತೆ. ಭಾಗ್ಯ ಮತ್ತು ಕುಸುಮ ಮನೆಯಲ್ಲಿ ಮುಂದೆ ತೋರಣನ ಕಟ್ಟಿ ರೆಡಿ ಮಾಡಿರ್ತಾರೆ. ಆದರೆ ತನ್ವಿ ಮಾತ್ರ ಶ್ರೇಷ್ಠನ ಹತ್ರ ಸೈನ್ ಹಾಕ್ಸ್ಕೊಂಡು ಬಂದು ಟ್ರಿಪ್ಗೆ ಹೋಗೋಕೆ ಶ್ರೇಷ್ಠ ಕೊಟ್ಟಿರೋ ಡ್ರೆಸ್ನ ಹಾಕ್ಕೊಂಡು ರೆಡಿಯಾಗಿರ್ತಾಳೆ. ಹೇಗಪ್ಪ ಅಮ್ಮನ ಹತ್ರ ಸುಳ್ಳು ಹೇಳಿ ಅಂತ ಎಸ್ಕೇಪ್ ಆಗೋದು ಅಂತ ರಾತ್ರಿ ಇಡೀ ಯೋಚನೆ ಮಾಡಿರ್ತಾಳೆ. ನಂತರ ತನ್ನ ಫ್ರೆಂಡ್ ಹೇಳಿರೋ ಪ್ಲ್ಯಾನ್ ಸರಿ ಅಂತ ಹಾಗೆ ಮಾಡ್ತೀನಿ ಅಂತ ಅಜ್ಜಿ ಮತ್ತು ಅಮ್ಮನ ಮುಂದೆ ಸ್ಪೆಷಲ್ ಕೋರ್ಸ್ದು ಕ್ಲಾಸ್ ಇದೆ ಅಂತ ಹೇಳ್ತಾಳೆ. ಕುಸುಮ ಎಷ್ಟೇ ಪ್ರಶ್ನೆ ಮಾಡಿದರೂ ಸಹ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟು ಜಾರ್ಕೋತಾಳೆ. ನಂತರ ನಾನು ಹೋಗ್ತೀನಿ ಅಂತ ಅಜ್ಜಿ ಅಮ್ಮನ ಮಂಗ ಮಾಡಿ ಅವರಿಂದ ತಪ್ಪಿಸ್ಕೊಂಡೆ ಅನ್ನೋ ರೀತಿ ಅಲ್ಲಿಂದ ಟ್ರಿಪ್ಗೆ ಹೋಗ್ತಾಳೆ ತನ್ವಿ. ಆದರೆ ಭಾಗ್ಯನಿಗೆ ಮಾತ್ರ ಮಗಳ ಮೇಲೆ ಯಾವುದೋ ಒಂದು ಥರನಾದ ಅನುಮಾನ ಕಾಡ್ತಾ ಇರತ್ತೆ. ಆದರೂ ಭಾಗ್ಯ ಏನೂ ಮಾತಾಡಿರಲಿಲ್ಲ. ರಂಗೋಲಿ ಹಾಕ್ತಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ನಂತರ ಕೆಲಸದಲ್ಲಿ ಬ್ಯುಸಿಯಾದ ಭಾಗ್ಯ ಅದನ್ನು ಮರಿತಾಳೆ. ಈಚೆ ತನ್ವಿ ಮತ್ತು ಅವಳ ಫ್ರೆಂಡ್ ಹೇಳಿರೋ ರೆಸಾರ್ಟ್ಗೆ ಬಂದು ಹಾಡು ಹಾಕ್ಕೊಂಡು ಕುಣಿತಿರ್ತಾರೆ. ತನ್ವಿ ತುಂಬ ಖುಷಿಯಿಂದ ಕುಣಿತಾ ಇರುವಾಗ ಒಬ್ಬ ಹುಡುಗ ತನ್ವಿ ಡ್ಯಾನ್ಸ್ ಮಾಡ್ತಾ ಇರೋದನ್ನೇ ಕೆಟ್ಟ ದೃಷ್ಟಿನಲ್ಲಿ ನೋಡ್ತಿರ್ತಾನೆ. ಆಮೇಲೆ ತನ್ವಿನ ಕರೆದು, ತನ್ವಿ ನೀನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಾ, ಬಾ ತನ್ವಿ ನಾವಿಬ್ಬರು ಒಟ್ಟಿಗೆ ಡ್ಯಾನ್ಸ್ ಮಾಡೋಣ ಅಂತ ತನ್ವಿ ಕೈನ ಹಿಡಿದು ಎಳೆದು ಹತ್ತಿರಕ್ಕೆ ಎಳ್ಕೊಂಡು ಅವಳ ಕಣ್ಣನ್ನೇ ನೋಡ್ತಾನೆ. ಆಗ ತನ್ವಿಗೆ ತುಂಬ ಸಿಟ್ಟು ಬರುತ್ತೆ. ಸಡನ್ ಆಗಿ ಅವಳು ಅವನ ಕೆನ್ನೆಗೆ ಬಾರಿಸ್ತಾಳೆ. ಆಗ ಅವನು, ನನ್ನ ಕೆನ್ನೆಗೆ ಬಾರಿಸ್ತೀಯಾ, ನಿಮ್ಮನ್ನು ಯಾರನ್ನು ನಾನು ಸುಮ್ಮನೆ ಬಿಡಲ್ಲ, ನಿಮ್ಮ ಖುಷಿನೆಲ್ಲ ನಾನು ಈಗಲೇ ಹಾಳು ಮಾಡ್ತೀನಿ ನೋಡ್ತೀರಿ ಅಂತ ಪೊಲೀಸರಿಗೆ ಕಾಲ್ ಮಾಡ್ತಾನೆ. ಆಗ ತನ್ವಿ ಹತ್ರ ಅವಳು ಫ್ರೆಂಡ್ಸ್ ಎಲ್ಲ, ಕೆಲಸ ಎಂಥ ಕೆಲಸ ಮಾಡಿದೆ ತನ್ವಿ, ನಾವು ಇಲ್ಲಿ ಎಂಜಾಯ್ ಮಾಡೋಕೆ ಬಂದರೆ ನೀನು ಅವನ ಕೆನ್ನೆಗೆ ಹೊಡೆದು ಇಲ್ಲದೇ ಇರೋ ಸಮಸ್ಯೆನ ತಂದಿಟ್ಟಿದ್ಯಾ, ಇವಾಗ ಪೊಲೀಸರು ಬಂದರೆ ಅಷ್ಟೇ ನಮ್ಮ ಕತೆ ಮುಗೀತು ಛೇ ಅಂತ ತನ್ವಿಗೆ ಬೈತಾರೆ. ಆದರೆ ಅಷ್ಟರಲ್ಲಿ ಪೊಲೀಸರು ಅಲ್ಲಿಗೆ ಬರ್ತಾರೆ. ಅಲ್ಲಿರೋ ಮಕ್ಕಳ ಹತ್ರ, ನೀವೆಲ್ಲ ದೊಡ್ಡವ್ರು ಯಾರೂ ಇಲ್ಲದೆ ನೀವು ನೀವಾಗೆ ಟ್ರಿಪ್ಗೆ ಬಂದಿದ್ದೀರಾ, ಇದನ್ನು ಕಾನೂನು ಸಹ ಒಪ್ಪಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಹಾಕ್ತಾರೆ, ಹೀಗೆಲ್ಲ ಬಂದು ಎಂಜಾಯ್ ಮಾಡೋದು ತಪ್ಪು, ಆದ್ದರಿಂದ ನೀವೆಲ್ಲ ನಿಮ್ಮ ನಿಮ್ಮ ಮನೆಯವರಿಗೆ ಕಾಲ್ ಮಾಡಿ ಇಲ್ಲಿಗೆ ಕರೆಸಿ, ಇಲ್ಲಾಂದರೆ ನಾನು ನಿಮ್ಮನ್ನು ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ ಅಂತಾರೆ. ಆಗ ತನ್ವಿ ಶಾಕ್ ಆಗುತ್ತೆ. ನಾನು ಮನೇಲಿ ಹೇಳದೆ ಇಲ್ಲಿಗೆ ಬಂದಿದ್ದೀನಿ, ಈಗ ನಾನು ಬಂದಿರೋದು ಟ್ರಿಪ್ಗೆ ಅಂತ ಗೊತ್ತಾದರೆ ಅಮ್ಮ ಅಜ್ಜಿ ಖಂಡಿತ ನನ್ನ ಸುಮ್ಮನೆ ಬಿಡಲ್ಲ, ಈಗ ನಾನು ಅಮ್ಮಂಗೆ ಫೋನ್ ಮಾಡಲಾ ಅಥವಾ ಶ್ರೇಷ್ಠ ಆಂಟಿಗೆ ಫೋನ್ ಮಾಡಲಾ, ಏನು ಮಾಡೋದು ಅಂತ ಯೋಚನೆ ಮಾಡಿ ಅಮ್ಮಂಗೆ ಕಾಲ್ ಮಾಡಿ ವಿಷಯನ ಹೇಳ್ತಾಳೆ. ಆಗ ಭಾಗ್ಯ ಅಲ್ಲಿಗೆ ಓಡೋಡಿ ಬರ್ತಾಳೆ. ಮನೆಯವ್ರ ಹತ್ರ ಪರ್ಮಿಷನ್ ತಗೊಂಡು ಬಂದಿದ್ದೀರಾ ಅಂತೆಲ್ಲ ಪೊಲೀಸರು ಕೇಳ್ತಾರೆ. ಆಗ ಭಾಗ್ಯಂಗೆ ಇಕ್ಕಟ್ಟಿನ ಪರಿಸ್ಥಿತಿ ಉಂಟಾಗುತ್ತೆ. ನಂತರ ಪೊಲೀಸರಿಗೆ ಭಾಗ್ಯ ಕನ್ವಿನ್ಸ್ ಮಾಡಿ ಅವ್ರನ್ನ ಅಲ್ಲಿಂದ ಹೋಗ್ತಾರೆ. ನಂತರ ಭಾಗ್ಯ, ನೀನು ಹೇಗೆ ಇಲ್ಲಿಗೆ ಬಂದೆ, ಫಾರ್ಮ್ ಯಾರು ಸಹಿ ಹಾಕಿ ಕೊಟ್ಟರು ನಿನಗೆ ಅಂತೆಲ್ಲ ಬೈತಾಳೆ. ಆಗ ನಿಜ ವಿಷಯನ ತನ್ವಿ ಹೇಳ್ತಾಳೆ. ಭಾಗ್ಯ ಸಿಟ್ಟಿಂದ, ನೀನು ನನಗೆ ಮತ್ತು ಅಜ್ಜಿಗೆ ಮೋಸ ಮಾಡಿಬಿಟ್ಟೆ, ದೊಡ್ಡವಳಾದೆ ಅಲ್ವಾ ನೀನು, ನಿನ್ನ ನಾನು ಎಷ್ಟು ನಂಬಿದ್ದೆ, ನನಗೆ ಮೋಸ ಮಾಡಿದೆ ಅಲ್ವಾ ತನ್ವಿ, ನೀನು ಈ ರೀತಿ ಮಾಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ, ನಮ್ಮ ನಂಬಿಕೆಗೆ ಮೋಸ ಮಾಡಿದೆ ನೀನು ಅಂತಾಳೆ. ನಂತರ ಶ್ರೇಷ್ಠಂಗೆ ಕಾಲ್ ಮಾಡ್ತಾಳೆ. ಆಗ ತಾಂಡವ್ ಕೂಡ ಅಲ್ಲೇ ಇರ್ತಾನೆ. ಸೈನ್ ಯಾಕೆ ಹಾಕಿಕೊಟ್ಟೆ ನೀನು, ಈಗ ಇಲ್ಲಿ ಎಂಥ ದೊಡ್ಡ ಸಮಸ್ಯೆ ಆಗಿದೆ ಅಂತ ನಿನಗೆ ಗೊತ್ತಾ ಅಂತೆಲ್ಲ ಬೈತಾಳೆ. ಶ್ರೇಷ್ಠನು ಕೂಡ ಭಾಗ್ಯನ ಹತ್ರ ಜಗಳ ಮಾಡ್ತಾಳೆ. ಅದನ್ನು ಕೇಳಿಸ್ಕೊಂಡ ತಾಂಡವ್ ಶ್ರೇಷ್ಠಂಗೆ ಸರಿಯಾಗಿ ಕ್ಲಾಸ್ ತಗೋತಾನೆ. ನಿನಗೆ ನನ್ನ ಮಗಳ ಜವಾಬ್ದಾರಿನ ಯಾರು ಕೊಟ್ಟಿದ್ದು, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾಳೆ ಯಾರು ಹೊಣೆ ಅಂತೆಲ್ಲ ಬೈತಾನೆ. ನಾನು ಅವಳಿಗೆ ಸೈನ್ನ ಹಾಕಿ ಕೊಡಲಿಲ್ಲ, ನೀನು ಯಾಕೆ ಸೈನ್ ಹಾಕಿಕೊಟ್ಟೆ ಅಂತ ಜೇ ಜೋರು ಮಾಡಿದಾಗ, ನಾನು ನಿನ್ನ ಹೆಂಡತಿ, ನನಗೆ ಆ ಅಧಿಕಾರ ಇದೆ ಅಂತೆಲ್ಲ ಶ್ರೇಷ್ಠ ತಾಂಡವನ ಹತ್ರ ಜಗಳ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.